ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಎರಡು ಕಣ್ಣು ಸಾಕಾಗಲ್ಲ ಗುರು ಈ ನಮ್ಮ charmadi ghat ಅಂದನ ನೋಡೋಕ್ಕೆ. ಅದು ಈ ಥರ ಮಳೆಗಾಲದಲ್ಲಿ ನೋಡೋಕ್ಕೆ ಮಾತ್ರ ಹೇಳಿ ಮಾಡಿಸಿರ್ತಕ್ಕಂಥ ಜಾಗ ಗುರು. ಅದು ಬೈಕರ್ಸಿಗಳಿಗಂತೂ ಸ್ವರ್ಗ ಅನ್ಕೊಳ್ಳಿ. Wow, waterfalls, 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 beauty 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 beauty, ವಾರೆ ವಾ, ಬ್ಯೂಟಿ ಬ್ಯೂಟಿ charmadi ಬ್ಯೂಟಿ. ನೋಡಿ ಸ್ನೇಹಿತರೆ ಹೆಂಗಿದೆ ವಾಟರ್ ಫಾಲ್ಸ್, ವಾಟರ್ ಫಾಲ್ಸ್ ನೋಡಿ ಹೆಂಗ್ ಉಂಟು. ಅಲ್ಲಿವರೆಗೂ ಹೋಗ್ತಾ ಇದೆ. ಹಂಗೆ ಬನ್ನಿ ತೋರಿಸ್ತೀನಿ ಹಂಗೆ ನಿಮಗೆ. ನೋಡಿ ಸ್ನೇಹಿತರೆ ಹೆಂಗಿದೆ ಅಂದರೆ ಈ ಮೇಲೆಲ್ಲ ನೋಡಿ ಫುಲ್ಲು ಹಚ್ಚ ಹಸಿರು, ಅಲ್ಲಿಂದ ಕೆಳಗಡೆಗೆ ಹಿಂಗೆ ಹೋಗ್ತಾ ಇರೋದು ವಾಟರ್ ಫಾಲ್ಸ್ ಅನ್ಕೊಳ್ಳಿ. ಕ್ರೇಜಿಯಾಗಿದೆ ಮಾತ್ರ. Wow beauty. ಇದನ್ನ ನಿಮ್ಗೆ ಆ ಸೈಡಲ್ಲಿ ತೋರಿಸ್ತೀನಿ ಬನ್ನಿ, ಇನ್ನೂ ಸಕ್ಕತ್ತಾಗಿದೆ ಅಲ್ಲಿ. ಇಲ್ಲಿಂದ ಬರ್ತಾ ಇರೋದು ಅನ್ಕೊಳ್ಳಿ. ಇಲ್ಲೊಂಥರ ಕಮ್ಮಿ ಅನ್ನಿಸ್ತಾ ಇದೆ ನೀರು, ಆ ಕಡೆ ಮುಂದೆ ಮಾತ್ರ ಸೈಕ್ ಆಗಿದೆ. ಬರೀ ಅಲ್ಲಿ ಬನ್ನಿ ಆ ಸೈಡಲ್ಲಿ ತೋರಿಸ್ತೀನಿ ಅಂತ. ಸೊ ಇಲ್ಲಿಂದ ನೋಡಿ, ಅಲ್ಲಿ ನಾನೇನು ತೋರಿಸಿದೆ ಗೊತ್ತಾ, ಅದೇ ನೀರು ಹಿಂಗೆ ಕೆಳಗಡೆಯಿಂದ ಬಂದು ಹಿಂಗೆ ಹೋಗ್ತಾ ಇರೋದು ಅನ್ಕೊಳ್ಳಿ. ವಾವ್, ಏನು ಗುರು ಇದು ಕ್ರೇಜಿ, ಸೈಕ್ ಆಗಿದೆ ಮಾತ್ರ. ಅಲ್ಲಿ ಮುಂದೆ ವ್ಯೂ ಮಾತ್ರ ಅದ್ದೂರಿ ಅನ್ಕೊಳ್ಳಿ. ಇದು ಬರೀ ಜಸ್ಟ್ ಸ್ಟಾರ್ಟಿಂಗ್ ಅನ್ಕೊಳ್ಳಿ, ಮುಂದೆ ಹೋಗ್ತಾ ಈ ಥರ ಸೈಕ್ ಸೈಕ್ ಆಗಿರ್ತಕ್ಕಂಥ ವ್ಯೂಗಳು ಇನ್ನೂ ತುಂಬ ಇದೆ. ಬನ್ನಿ ಮುಂದೆ ಹಂಗೆ ಜರ್ನಿನ ಕಂಟಿನ್ಯೂ ಮಾಡುವ, ಅಲ್ಲಿ ಮುಂದೆ ಹೋಗ್ತಾ ತೋರಿಸ್ತೀನಂತೆ. ಈ ಪೋರ್ಷನಲ್ಲಿ ವ್ಯೂ ನೋಡಿ ಹೆಂಗುಂಟು ಇದೆ ಗುರು ಅಲ್ಲಿ. ಯಪ್ಪ ಏನು ವ್ಯೂ ಅಂತೀರಾ, ಮಾತಾಡಂಗೆ ಇಲ್ಲ ಅಂದ್ಕೊಳ್ಳಿ. ಕ್ಲೌಡ್ಸು ಕೂಡ ಹಂಗೆ ಇದೆ. ಎಕ್ಸಾಕ್ಟಾಗಿ ಎಲ್ಲಿ ಅಂದರೆ ಈ ಒಂದೇನು ಫಾಲ್ಸ್ ಇದೆ ಗೊತ್ತಾ, ಅದರ ಮುಂದುಗಡೆ ಇರ್ತಕ್ಕಂಥ ವ್ಯೂ ಸ್ನೇಹಿತರೆ. ಇದು ಕ್ರೇಜಿ ಗುರು, ಯಪ್ಪ ಅದ್ಭುತವಾಗಿದೆ ಮಾತ್ರ. ಅಲ್ಲಿ ನೋಡಿ ಹೆಂಗುಂಟು ಬ್ಯೂಟಿ ಬ್ಯೂಟಿ. ಬನ್ನಿ ಹಾಗೆ ಜರ್ನಿನ ಕಂಟಿನ್ಯೂ ಮಾಡುವ, ಮುಂದೆ ಇದೇ ಥರ ಬೇಜಾನ್ ಸಿಗುತ್ತೆ. Beauty of Charmadi, wow wow.
ಒಂದೇನಪ್ಪ ಅಂದರೆ ಚಾರ್ಮಾಡಿಗೆ ಬಂದಾದಮೇಲೆ ಅದು ರೇನಿ ಸೀಸನಲ್ಲಂತೂ ಬಂದರೆ ಎಷ್ಟು ರೆಕಾರ್ಡ್ ಮಾಡಿದರೂ ಕಮ್ಮಿನೇ ಅಂದ್ಕೊಳ್ಳಿ. ಯಾಕಂದರೆ ಆ ಥರ ಒಂದು ಸೀನಿಕ್ ಜಾಗ ಇದು, ರೆಕಾರ್ಡ್ ಮಾಡದೇ ಇರೋಕ್ಕಂತೂ ಸಾಧ್ಯನೇ ಇಲ್ಲ ಅಂದ್ಕೊಳ್ಳಿ. ಆ ಥರ ಅದ್ಧೂರಿ ಅದ್ಧೂರಿ ಆಗಿರ್ತಕ್ಕಂಥ ವ್ಯೂಗಳು ಸಿಗುತ್ತೆ ನಿಮಗೆ ರೋಡ್ ರೋಡಲ್ಲಿ. ಅದರಲ್ಲಿ ಬೇರೆ ರೋಡ್ ರೋಡಲ್ಲೇ ನಿಮಗೆ ಜರಿಗಳು, ಸಿಕ್ಕಾಪಟ್ಟೆ ಜರಿಗಳು ಸಿಗುತ್ತೆ. ಸೊ ಎಲ್ಲ ಸೇರ್ಕೊಂಡು ಒಳ್ಳೆ ಅದ್ಭುತವಾದಂಥ ಒಂದು ಸೀನ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ಅದೆಲ್ಲನೂ ನೋಡ್ತಾ ನೀವು ರೆಕಾರ್ಡ್ ಮಾಡಲೇಬೇಕು ಅನಿಸುತ್ತೆ. ನೋಡಿ ಮುಂದೆ ಹೆಂಗೆ ಉಂಟು ಅಲ್ಲಿ ಮಿಸ್ಟ್ ಎಲ್ಲ ಹೋಗ್ತಾ ಇರುತ್ತೆ, ಹಿಂಗೆ ಮೂವಿಂಗ್ ಕ್ಲೌಡ್ಸ್ ಇರುತ್ತೆ. ಅದನ್ನು ನೋಡೋಕ್ಕೆ ಒಂದು ಖುಷಿ ಅಂದ್ಕೊಳ್ಳಿ, ಕ್ರೇಜಿಯಾಗಿರುತ್ತೆ. ಅದಕ್ಕೆ ಹೇಳೋದು, ಯಾವ ಜಾಗನ ಯಾವಾಗಾದರೂ ಮಿಸ್ ಮಾಡ್ಕೊಳ್ಳಿ, ಬಟ್ ಚಾರ್ಮಾಡಿನ ಮಾತ್ರ ಮಾನ್ಸೂನಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು ಅಂದ್ಕೊಳ್ಳಿ. ಇದು ಹೆಂಗಪ್ಪ ಅಂದರೆ ಒಂದು ಅಲ್ಟಿಮೇಟ್ ಬ್ಯೂಟಿ ನಮ್ಮ ಕರ್ನಾಟಕದ್ದು. ವಾವ್, ನೋಡಿ ಕ್ಲೌಡ್ಸ್ ಎಲ್ಲ ಹೆಂಗೆ ಮೂವ್ ಆಗ್ತಾ ಇದೆ ಅಂದರೆ ಮಸ್ತಾಗಿದೆ. ಕೂಲ್ ಬ್ರೀಸ್ ಇದೆ ಒಂಥರ. ಯಾವ ಥರ ಅಂದರೆ ನಿಮಗೆ ಫಾಗ್ ಎಲ್ಲ ಮುಖಕ್ಕೆ ಹೊಡಿತಾ ಉಂಟು ಅಂದ್ಕೊಳ್ಳಿ ಸೈಕಾಗಿ. ನೋಡಿ ಹೆಂಗುಂಟು ಮುಂದೆ ಮೂವಿಂಗ್ ಕ್ಲೌಡ್ಸ್ ಇರೋದೆಲ್ಲಾನು, ಓಪನ್ ವ್ಯೂ, ಸಖತ್ ಗುರು ಇದೆಲ್ಲ. Oh my god, beauty beauty, ಸಖತ್ ಸೈಕು ಗುರು. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ, charmadi ಬ್ಯೂಟಿ. ಇನ್ನೂ ಮಳೆ ತುಂಬ ಕಮ್ಮಿ ಇದೆ, ಅಷ್ಟೊಂದು ಮಳೆ ಇಲ್ಲ. ಸೊ ಹಂಗಾಗಿ ಜರಿಗಳು ತುಂಬ ಕಮ್ಮಿ ಇದೆ. ಇಲ್ಲ ಅಂದರೆ ರೋಡ್ ರೋಡಲ್ಲಿ ನಿಮ್ಗೆ ಎಲ್ಲಿ ನೋಡಿದ್ರು ಜರಿಗಳು ಸಿಗೋದು ಅಂದ್ಕೊಳ್ಳಿ. ಅದು ಒಂದು ಎಕ್ಸ್ಪೀರಿಯನ್ಸ್ ಸಕ್ಕತ್ತಾಗಿರುತ್ತೆ ನಿಮಗೆ. ಇವಾಗ ಅಷ್ಟೊಂದು ಮಳೆ ಇಲ್ಲ, ಹಂಗಾಗಿ ಜರಿಗಳು ತುಂಬ ಕಮ್ಮಿ ಇದ್ದಾವೆ. ಆದರೂ ಅಲ್ಲೊಂದು ಇಲ್ಲೊಂದು ಇದ್ದಾವೆ. ನಾನು ದೊಡ್ಡ ದೊಡ್ಡದಿರೋದನ್ನು ಮಾತ್ರ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ, ಚಿಕ್ಕದನ್ನು ಯಾವುದೂ ಮಾಡ್ತಾಯಿಲ್ಲ. ನೋಡಿ, ಇದಕ್ಕಿನ ಒಂದು ಬ್ಯೂಟಿ ಬೇಕಾ ಗುರು ನಿಮಗೆ? ಯಪ್ಪ, ಸೈಕ್ ಅಂದರೆ ಸೈಕ್ ಗುರು ಇದು. ಓ ಮೈ ಗಾಡ್ ಬ್ಯೂಟಿ, ಏನು ಬ್ಯೂಟಿ ಗುರು ಇದು. ಶೇಟ್ ಮ್ಯಾನ್, ಸೈಕ್ ಆಗುಂಟು ವ್ಯೂ ಮುಂದೆ ಅಲ್ಲಿ ನೋಡಿ. Oh my goodness, oh my goodness, wow wow wow, beauty beauty. ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಚಿಲ್ಲಾಗಿ ರೈಡ್ ಹೊಡಿಬೇಕು ಅಂದ್ಕೊಳ್ಳಿ. ಇಲ್ಲೆಲ್ಲ ಜಾಸ್ತಿ ಅವಸರ ಮಾಡದೆ ಬಿಂದಾಸಾಗಿ ಆರಾಮಾಗಿ ಹೋಗ್ಬೇಕು ಇಲ್ಲೆಲ್ಲ.
ಸಖತ್ ಗುರು. ಆದರೂ ಏನೇನೇ ನೋಡಿ ಮುಂದೆ ಹೆಂಗೆ ಉಂಟು, ಅಲ್ಲಿ ಮೇಲ್ ಮೇಲ್ವರೆಗೂ ಫುಲ್ಲು ಮಿಸ್ಟ್ ಉಂಟು ಅಂದ್ಕೊಳ್ಳಿ. ಕ್ರೇಜಿಯಾಗಿದೆ ನನ್ನ ದಿಲ್ ಕಳೆದುಕೊಂಡೆನ. ಬ್ಯೂಟಿ ಗುರು. ಏನೇ ಅನ್ನಿ, ಈ ಚಾರ್ಮಾಡಿ ಸೌಂದರ್ಯನ ಎಷ್ಟು ಹೊಗಳಿದ್ರು ಕಮ್ಮಿನೇ ಅಂದ್ಕೊಳ್ಳಿ. Great great great. ನಾನು ಆವಾಗಲೇ ಹೇಳಿದೆ ಗೊತ್ತಾ ಒಂದು ಮಾತನ್ನ, ಚಾರ್ಮಾಡಿಗೆ ಬಂದಾದ್ಮೇಲೆ ಎಷ್ಟು ರೆಕಾರ್ಡ್ ಮಾಡಿದ್ರು ಕಮ್ಮಿನೇ ಅನಿಸುತ್ತೆ ಸ್ನೇಹಿತರೆ, ಎಷ್ಟು ಮಾತಾಡಿದ್ರು ಕಮ್ಮಿನೇ ಅನಿಸುತ್ತೆ ಸ್ನೇಹಿತರೆ. ಬ್ಯೂಟಿ ಬ್ಯೂಟಿ ನೋಡಿ, ಜರಿಗಳು ರೋಡ್ ರೋಡಲ್ಲಿ ನಾನು ಹೇಳಿದ್ನಲ್ವ, ಮಳೆ ಬಂದರೆ ಸಾಕು ಜರಿಗಳಿಂದ ತುಂಬಿ ತುಳುಕ್ತಾ ಇರುತ್ತೆ ನಮ್ಮ ಹೆಮ್ಮೆಯ charmadi ghat. ಇದು ಒಂಥರ ನಮ್ಮ ಕರ್ನಾಟಕದ ಪ್ರೌಡ್ ಅಂದ್ಕೊಳ್ಳಿ. ಕ್ರೇಜಿ ಗುರು, crazy. Wow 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 wow, beauty. ನೋಡಿ ಇಲ್ಲಿ ನಾನು ಹೇಳಿದ್ನಲ್ವಾ, ಎಲ್ಲಿ ನೋಡಿದ್ರು ಜರಿ ಕಾಣಿಸ್ತಿರುತ್ತೆ ನಿಮಗೆ ಅಂತ. ಅಲ್ಲಿ ಮುಂದೆ ನೋಡಿ ಜರಿ ಹೆಂಗ್ ಬರ್ತಾ ಉಂಟು. ಕ್ರೇಜಿ ಗುರು ಇದೆಲ್ಲ. ನೋಡಿ ಹೆಂಗ್ ಬೀಳ್ತಾ ಉಂಟು, ಚಿಕ್ಕದಾಗಿದೆ ಬಟ್ ಸಖತ್ತಾಗುಂಟು ಗುರು. ಇದು ಬಂದು ಒಂಥರ ಚಾರ್ಮಾಡಿಯ ಮೇನ್ ಫಾಲ್ಸ್ ಥರ ಇದು. ಮೇಲ್ಗಡೆಯಿಂದ ಬೀಳ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಹೈಟಿಂದ ಬೀಳ್ತಾ ಇರುತ್ತೆ. ನಾನು ಹೆಂಗಿದ್ರು ರಿಟರ್ನ್ ಇದೇ ರೋಡಲ್ಲಿ ಹೋಗ್ಬೇಕು ವಾಪಸ್ಸು, ಸೊ ಹಂಗಾಗಿ ನಾನು ನಿಂತ್ಕೊಂಡಿಲ್ಲ. ವಾಪಸ್ ಹೋಗ್ತಾ ನೋಡುವ, ಇವಾಗ ಜನ ಬೇರೆ ಸಿಕ್ಕಾಪಟ್ಟೆ ಇದ್ದಾರೆ. ವಾಪಸ್ ಹೋಗ್ತಾ ನಿಂತ್ಕೊಂಡು ನೋಡ್ಕೊಂಡು ಹೋಗುವ. ಏನೇ ಹೇಳಿ ಸ್ನೇಹಿತರೆ, ಈ ಚಾರ್ಮಾಡಿಗೆ ಮಾತ್ರ ವರ್ಣಿಸಲು ಪದಗಳೇ ಸಿಗಲ್ಲ ಅಂದ್ಕೊಳ್ಳಿ. ನೋಡಿ ಹೆಂಗೆ ಹೋಗ್ತಾ ಇದೆ ಕ್ಲೌಡ್ಸ್ ಎಲ್ಲ ಅಲ್ಲಿ, ಭರ್ಜರಿಯಾಗಿ ಕ್ಲೌಡ್ಸ್ಗಳು ಮೂವ್ ಆಗ್ತಾನೆ ಇದೆ, ಮೂವ್ ಆಗ್ತಾನೆ ಇದೆ ಅಂದ್ಕೊಳ್ಳಿ. ಅಪ್ಪ ಅಪ್ಪ ಅಬ್ಬ ಅಬ್ಬ. ನೋಡಿ ಇಲ್ಲೊಂದು ಜರಿ ಉಂಟು, ಎಲ್ಲೇ ನೋಡಿ ನೀವು ರೋಡ್ ರೋಡಲ್ಲಿ ಜರಿ, ಅಲ್ಲಿ ನೋಡಿ ಇಲ್ಲೇ ಹೋಗ್ತಾ ಉಂಟು ಜರಿ. ಸಾಕಾದಾಗಿರುತ್ತೆ, ಸಾಕಾದಾಗಿರುತ್ತೆ ಮಾತ್ರ ನೋಡೋದಕ್ಕೆ ಜರಿಗಳು. ಬ್ಯೂಟಿ ಗುರು ಇದೆಲ್ಲ ಒಂಥರ. ಚಾರ್ಮಾಡಿ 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 ಸೌಂದರ್ಯನ ನೋಡೋಕ್ಕೆ ಎರಡು ಕಣ್ಣುಗಳು ಸಾಲಲ್ಲ ನಿಜಕ್ಕೂ. ಕ್ರೇಜಿ ಆಗಿದೆ. ಮಸ್ತ್ ಮಸ್ತ್ ಮಸ್ತ್. Beauty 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 baby beauty. ಈ ರೋಡ್ ಹಿಂಗೆ ಹೋದರೆ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಕನೆಕ್ಟ್ ಆಗುತ್ತೆ. ಸೊ ಇನ್ನೊಂದು ಸ್ವಲ್ಪ ದೂರದಲ್ಲಿ ಹೋಗ್ಬಿಟ್ಟು ನಾನು ತಿರುಗಿಸ್ಕೊಂಡು ಮತ್ತೆ ಇದೇ ರೋಡಲ್ಲಿ ವಾಪಸ್ ಹೋಗುವ. ನನ್ನ ಸ್ಟೇ ಇರೋದು ಬಂದು mudigere ಯಲ್ಲಿರೋದು. ಸೊ ಹಂಗಾಗಿ ವಾಪಸ್ ಹೋಗಬೇಕು. ನಾನು ಜಸ್ಟ್ ಚಾರ್ಮಾಡಿ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡೋಣ ಅಂದ್ಬಿಟ್ಟು ಇಲ್ಲಿವರೆಗೂ ಬಂದಿರೋದು, ಇಲ್ಲಾಂದರೆ ಬರ್ತಾ ಇದ್ದಿದ್ದಿಲ್ಲ ಅಂದ್ಕೊಳ್ಳಿ. ಸೊ ಈ ನೋಡಿ, ವಾವ್, ಅದ್ಭುತ ಗುರು ಇದು, ಅದ್ಭುತ, ಜಗತ್ತಿನ ಎಂಟನೇ ಅದ್ಭುತ ಇದು.
ಅಬ್ಬಾ, ಖುಷಿ ಆಯಿತು ಮನಸ್ಸಿಗೆ ಬಂದಿದ್ದಕ್ಕೆ ಮಾತ್ರ. ನಿಜಕ್ಕೂ ಒಂದು ಒಳ್ಳೆ ಅನುಭವ. ನಾನು ಪ್ಲ್ಯಾನ್ ಆ್ಯಕ್ಚುಲಿ ಚಾರ್ಮಾಡಿಗೆ ನೋಡೋಣ ಆಮೇಲೆ ಬಂದ್ರಾಯ್ತು ಅಂತ ಇದ್ದಿದ್ದು. ಬಟ್ ಹೆಂಗಾಯಿತು ಅಂತಂದರೆ ಹೋಮ್ ಸ್ಟೇನವರು ಸ್ವಲ್ಪ ನಿನ್ನೆ ಬಂದಿರೋ ಗೆಸ್ಟ್ ಇನ್ನೂ ಚೆಕ್ಔಟ್ ಮಾಡಿಲ್ಲ, ಸ್ವಲ್ಪ ಲೇಟಾಗಿ ಬನ್ನಿ, ಆದರೆ ನೀವೆಲ್ಲಾದರೂ ಹೋಗೋದಿದ್ದರೆ ಹೋಗಿ ಬನ್ನಿ ಅಂತಂದರು. ಸರಿ ಅಲ್ಲಿ ಹೋಗ್ಬಿಟ್ಟು ಇನ್ನೇನು ಮಾಡೋಣ ಅಂದ್ಕೊಂಡು ನಾನೇನು ಮಾಡಿದೆ, ಸರಿ ಚಾರ್ಮಾಡಿಗಾದರೂ ಹೋಗ್ಬಿಟ್ಟು ಬರೋಣ, ಏನಕ್ಕೆ ಹಂಗೆ ವಾಪಸ್ ಹೋಗೋದು ಅಂದ್ಕೊಂಡು ಚಾರ್ಮಾಡಿಗೆ ಬಂದೆ ಅಂದ್ಕೊಳ್ಳಿ. ಇದು ಚಾರ್ಮಾಡಿಗೆ ಬಂದಿರತಕ್ಕಂಥ ಸ್ಟೋರಿ. ಇಲ್ಲ ಅಂದಿದ್ರೆ ಬರ್ತಿದ್ದೆ ಹಂಡ್ರೆಡ್ ಪರ್ಸೆಂಟ್ ಮಿಸ್ ಇಲ್ಲದೆ. ಆದರೆ ಸಂಜೆ ಯಾವಾಗೋ ಬರ್ತಿದ್ದೆ, ಅವಾಗ ಇಷ್ಟು ನೀಟಾಗಿ ನೋಡೋಕೆ ಆಗ್ತಿದ್ದಿಲ್ಲ ಅನಿಸುತ್ತೆ. ಬಂದಿದ್ದಕ್ಕೂ ನಿಜಕ್ಕೂ ಖುಷಿ ಆಯಿತು ಅಂದ್ಕೊಳ್ಳಿ. ಕ್ರೇಜಿ ಗುರು ಇದು, ಯಪ್ಪ ಅದ್ಭುತ. charmadi charmadi charmadi. ನೋಡಿ ಮಿಸ್ಟ್ ಹೆಂಗೆ ಹೋಗ್ತಾ ಉಂಟು ಇಲ್ಲಿ, ಸಿಕ್ಕಾಪಟ್ಟೆ ಮಿಸ್ಟ್ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಿಸ್ಟ್ ಉಂಟು ಇಲ್ಲೆಲ್ಲ. ಹೋಗ್ತಾ ಇದೆ ಹಂಗೆ ಮಿಸ್ಟು, ಕಣ್ಣು ಮುಂದೆನೇ ಕಾಣಿಸ್ತಾ ಉಂಟು ಅಂದ್ಕೊಳ್ಳಿ ಮಿಸ್ಟ್ ಮೂವ್ ಆಗ್ತಾ ಇರೋದು. ಸೊ ಇದು ಟೆಂಪಲ್ ಎಂಟ್ರಿ ಆಗಿರುತ್ತೆ. ನಾನು ಹೇಳಿದೆ ಗೊತ್ತಾ ಆವಾಗಲೇ ಬರ್ತಾ, ಚಾರ್ಮಾಡಿಗೆ ಬಂದವರು ಪ್ರತಿಯೊಬ್ಬರು ಈ ಒಂದು ಟೆಂಪಲ್ಗೆ ಪೂಜೆ ಮಾಡಿಕೊಂಡೇ ಹೋಗ್ತಾರೆ. ದೇವಸ್ಥಾನದ ಹೆಸರು ಬಂದು ಅಣ್ಣಪ್ಪ ಸ್ವಾಮಿ ಸನ್ನಿಧಿ ಅಂತ. ಸೊ ಇಲ್ಲಿಂದನೇ ನಮಸ್ಕಾರ ಮಾಡುವ, ನಮಸ್ಕಾರ ಮಾಡ್ಬಿಟ್ಟು ಹೊರಡುವ. ಜೈ ಅಣ್ಣಪ್ಪ ಸ್ವಾಮಿ. ಕ್ರೇಜಿ ಆಗಿದೆ ಗುರು. ಇಲ್ಲಿಂದನೂ ವ್ಯೂ ಸಕ್ಕತ್ತಾಗಿರುತ್ತೆ. ಅಲ್ಲಿ ಮೇಲ್ಗಡೆಯಿಂದ ಎಲ್ಲ ನೀರು ಬೀಳ್ತಾ ಉಂಟು. ರಸ್ತೆ ಕುಸಿದಿದೆ, ನಿಧಾನವಾಗಿ ಚಲಿಸಿ ಅಂತೆ. ನೋಡಿ ಏನು ವ್ಯೂ ಇದೆಲ್ಲ, ಮಾತಾಡಂಗೆ ಇಲ್ಲ ಅಂದ್ಕೊಳ್ಳಿ. ವ್ಯೂಗೆ ಎಷ್ಟು ವರ್ಣಿಸಿದರೂ ಕಮ್ಮಿನೇ. ಆವಾಗಲೇ ಹೇಳ್ದಂಗೆ ಈ ಒಂದು ಜಾಗನ ವರ್ಣಿಸೋಕ್ಕೆ ಪದಗಳೇ ಸಿಗಲ್ಲ ಅಂದ್ಕೊಳ್ಳಿ, ಅಷ್ಟೊಂದು ಅತ್ಯದ್ಭುತವಾದಂಥ ಒಂದು ಜಾಗ ಇದು. Beauty of the Charmadi Ghat.
ನೋಡಿ ಸ್ನೇಹಿತರೆ, ಇದೇ ಒಂದು ಚಾರ್ಮಾಡಿಯ ಅತ್ಯದ್ಭುತವಾದಂಥ ಬ್ಯೂಟಿ ಆಗಿರುತ್ತೆ. ಹೆಂಗೆ ಕಾಣಿಸ್ತಾ ಉಂಟು ನೋಡಿ, ಅಲ್ಲೆಲ್ಲ ಮಿಸ್ಟ್ ಹೆಂಗೆ ಕುತ್ಕೊಂಡಿದೆ ಅಂದರೆ ಕ್ರೇಜಿ ಆಗಿದೆ. ಎಲ್ಲೇ ನೋಡಿ ಹಚ್ಚ ಹಸಿರು. ನಾನು ಈ ರೋಡಿನಿಂದ ಬಂದಿರೋದು, ಇದೇ ರೋಡಲ್ಲಿ ಇವಾಗ ರಿಟರ್ನ್ ಹೋಗ್ಬೇಕು. ನಾನು ಗಾಡಿನ ಇಲ್ಲಿ ನಿಲ್ಲಿಸಿದ್ದೀನಿ ಅಂದ್ಕೊಳ್ಳಿ.
ಈ ಕಡೆಗೆ ನೋಡಿ, ಇದು ಇರೋದು ಬ್ಯೂಟಿ ಅಂದ್ಕೊಳ್ಳಿ. ವಾವ್, ಏನು ಸೈಕಾಗಿದೆ ಅಂದರೆ ಇಲ್ಲಿಂದ ವ್ಯೂ ಮಾತ್ರ ಯಪ್ಪ, ಏನು ಹೇಳಿದ್ರು ಕಮ್ಮಿ ಅಂದ್ಕೊಳ್ಳಿ. ಆ ಕ್ಲೌಡ್ಗಳು ಕಾಣಿಸ್ತಾ ಇರೋದು ಅದಕ್ಕೂ ಮತ್ತು ಈ ಒಂದು ಅದ್ಭುತವಾದಂಥ ವ್ಯೂಗೂ ಯಪ್ಪ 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 ಮಾತಾಡೋಕ್ಕೆ ಮಾತೇ ಇಲ್ಲ ಅಂದ್ಕೊಳ್ಳಿ ಸ್ನೇಹಿತರೆ. Beauty of the Charmadi. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ.
ಸ್ವಲ್ಪ ದೂರದವರೆಗೂ ಹೋಗಿದ್ದೆ ಅಂದ್ಕೊಳ್ಳಿ. ಹೋಗ್ಬಿಟ್ಟು ನೋಡಿಕೊಂಡು ಹಾಗೆ ನಾನು ಈಗ ವಾಪಸ್ ಹೋಯ್ತಾ ಇದ್ದೀನಿ ಅಂದ್ಕೊಳ್ಳಿ. ಇನ್ನೊಂದು ಸ್ವಲ್ಪ ದೂರ ಹೋಗ್ಬಿಟ್ರೆ ಹಂಗೆ ಕೆಳಗಡೆ ಉಜಿರೆಗೆ ಹೋಗ್ಬೇಕಾಗತ್ತೆ. ಸೊ ಹಂಗಾಗಿ ಅಲ್ಲಿವರೆಗೂ ಏನು ಹೋಗಲಿಲ್ಲ, ಅಷ್ಟೇ ಇಲ್ಲಿಂದನೇ ನೋಡಿಕೊಂಡು ಬಂದ್ಬಿಟ್ಟೆ ಅಂದ್ಕೊಳ್ಳಿ. ಕ್ರೇಜಿಯಾಗಿದೆ ಗುರು ಮಾತ್ರ. ಅಪ್ಪ, ಈ ಒಂದು ಟೈಮಲ್ಲಿ ಚಾರ್ಮಾಡಿಗೆ ಬರೋಕ್ಕೆ ನಿಜ ಸಖತ್ ಖುಷಿಗಂದ್ರೆ ಖುಷಿ ಅಂದ್ಕೊಳ್ಳಿ. ಮಿಸ್ಟ್ ಇರುತ್ತೆ, ಬಿಸಿಲಿರುತ್ತೆ, ಮಳೆ ಇರುತ್ತೆ, ಕ್ರೇಜಿ ಆಗಿರ್ತಕ್ಕಂಥ ಒಂದು ವೆದರ್ ಎಂಜಾಯ್ ಮಾಡಬೇಕಂದ್ರೆ ತಪ್ಪದೆ ಈ ಒಂದು ಟೈಮಲ್ಲಿ ಬರಲೇಬೇಕು ಚಾರ್ಮಾಡಿಗೆ. ಇನ್ನೂ ಮಳೆ ಜಾಸ್ತಿ ಇದ್ದಾಗ ಬಂದರೆ ಅವಾಗ ಇನ್ನೂ ಸಕ್ಕತ್ತಾಗಿರುತ್ತೆ. ಇಲ್ಲಿ ನೋಡಿ ಮಿಸ್ಟ್ ಹೆಂಗೆ ಹೋಗ್ತಾ ಇದೆ ಅಲ್ಲಿ ಮೇಲೆ ನೋಡಿ, ಅಪ್ಪ ಅಲ್ಲಂತೂ ಫುಲ್ ಕವರಪ್ ಆಗಿಬಿಟ್ಟಿದೆ ಅಂದ್ಕೊಳ್ಳಿ. ಕ್ರೇಜಿ ಗುರು, ಇದು ಒಂಥರ ಅಮೇಝಿಂಗ್ ಚಾರ್ಮಾಡಿ. Wow beauty. ಅಲ್ಲಿ ನೋಡಿ, ಅಲ್ಲಿ ಯಾವುದೋ ಗಾಡಿ ಕಬ್ಬೆ ಬೂಸ್ತವನಲ್ಲ ಗುರು ಇವನು. ಯಪ್ಪ ನೋಡಿ ಅಲ್ಲಿ ಹೊಗೆ ಹೆಂಗ್ ಬರ್ತೈತೆ. ಛೀ, ಈ ಥರ ಅದ್ಭುತವಾದಂಥ ನೇಚರ್ನ ಅಯ್ಯಪ್ಪ ಯಾವ ಥರ ಈಸಿಯಾಗಿ ಗಬ್ಬೆಬ್ಬಿಸ್ತಿದ್ದಾನಂದರೆ ಆ ಪುಣ್ಯಾತ್ಮ ಸೀರಿಯಸ್ ಆಗಿ ಸೈಕಾಗಿ ಹೋಗುತ್ತೆ. ಹೆಂಗ್ ಹೊಗೆ ಬಿಡ್ತಿದ್ದಾರೆ ಅಂದರೆ ಉಸಿರಾಡೋದೆಲ್ಲ ಕಟ್ಕೊಂಡ್ಬಿಡ್ಬೇಕು, ಆ ಥರ ಹೊಗೆ ಬಿಡ್ತಿದ್ದಾನೆ ಪುಣ್ಯಾತ್ಮ. ಅಯ್ಯಪ್ಪ, ಒಂದು ಸೆಕೆಂಡಿಗೆ ಜೀವ ಬಾಯಿಗೆ ಬಂದಂಗೆ ಆಯಿತು ಅಂದ್ಕೊಳ್ಳಿ. ಐರಾವತ, ನಮ್ಮ ಹೆಮ್ಮೆಯ K S R T C. ಇಲ್ಲೆಲ್ಲ ನೀರು ಹರಿತಾ ಇದೆ, ಜನ ನಿಂತ್ಕೊಂಡು ಜಾತ್ರೆ ಮಾಡ್ತವ್ರೆ ಅಂದ್ಕೊಳ್ಳಿ. ನೋಡಿ ಇಲ್ಲಿ ಫುಲ್ಲು ಜಾತ್ರೆ ಅಂದರೂ ಜಾತ್ರೆ ಮಾಡ್ತವ್ರೆ. ಮೇಲ್ಗಡೆಯಿಂದ ನೀರು ಬೀಳ್ತಾ ಉಂಟು ಅಲ್ಲಿ. ಎಲ್ಲರೂ ಸೇರ್ಕೊಂಡು ಜಾತ್ರೆ ಮಾಡ್ಕೊಂಡು ನಿಂತ್ಕೊಂಡವ್ರೆ. ಅಲ್ಲೇನು ವಿಡಿಯೋ ಮಾಡೋದು ಹೋಗಿ ಆ ಜಾತ್ರೆನಲ್ಲಿ, ಅದಕ್ಕೆ ನಾನು ಹಂಗೆ ಮುಂದೆ ಹೋಗ್ತಾ ಇದ್ದೇನೆ. ಅಲ್ಲಿ ಮುಂದೆ ಎಂಟ್ರೆನ್ಸಲ್ಲಿ ಒಂದು ಅದ್ಭುತವಾದಂಥ ವ್ಯೂ ಇದೆ. ಆ ಒಂದು ವ್ಯೂನ ಕ್ಯಾಪ್ಚರ್ ಮಾಡಿಕೊಂಡು ಆಮೇಲೆ ಸೀದಾ ಇದಕ್ಕೆ ಹೋಗುವ ಅಂತ. ಇಲ್ಲಿ ನೋಡಿ ಹೆಂಗುಂಟು, ಸಖತ್ ಗುರು ಇದೆಲ್ಲ. ಯಪ್ಪ, ಹೆವಿ ಸೈಕ್. ನಾನು ಅಂದ್ಕೊಂಡಿದ್ದಂತೂ ಮಾಡಿದೆ ಸ್ನೇಹಿತರೆ. ಚಾರ್ಮಾಡಿಗೆ ಮಾನ್ಸೂನಲ್ಲಿ ಹೋಗಬೇಕು ಅಂತ ಇತ್ತು, ಬಂದ್ಬಿಟ್ಟೆ ಅಂದ್ಕೊಳ್ಳಿ. ಅದು ಮಾನ್ಸೂನ್ ಸ್ಟಾರ್ಟಿಂಗಲ್ಲೇ ಬಂದ್ಬಿಟ್ಟಿದ್ದೀನಿ, ಅದು ಒಂದು ಖುಷಿ. ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯನ್ಸು, ಖುಷಿ ಆಯಿತು ಅಂದ್ಕೊಳ್ಳಿ. ಈ ಕಡೆಗಿಂದ ಒಂದು ವ್ಯೂ ತೋರಿಸ್ತೀನಿ ನಿಮಗೆ, ಮಸ್ತಾಗಿದೆ. ಇಲ್ಲಿ ನಿಲ್ಲಿಸ್ತೀನಂತ ಮುಂದೆ ನಿಲ್ಲಿಸ್ಬಿಟ್ಟು ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಂತೆ. ಆಮೇಲೆ ನಮ್ಮ ಪ್ರಯಾಣನ ಡೈರೆಕ್ಟಾಗಿ ಹೋಮ್ ಸ್ಟೇ ಹತ್ರ ಬೆಳೆಸುವ. ಇಲ್ಲಿ ನೋಡಿ, ಇಲ್ಲೊಂದು ವಾಟರ್ ಫಾಲ್ಸ್ ಉಂಟು. ಎಲ್ಲೇ ಹೋಗಿ ನೀವು ಇದೇ ಥರ ಚಿಕ್ಕ ಪುಟ್ಟ ಝರಿಗಳು ಹರಿತಾನೆ ಇರುತ್ತೆ ನಿಮಗೆ ಚಾರ್ಮಾಡಿನಲ್ಲಿ. ಇನ್ನೂ ಮಳೆ ಕಮ್ಮಿ, ನಾನು ಹೇಳಿದ್ನಲ್ಲ, ಇನ್ನೂ ಜಾಸ್ತಿ ಮಳೆ ಇದ್ದಾಗಂತೂ ಎಲ್ಲಿ ನೋಡಿದ್ರು ಬೆಟ್ಟದಿಂದ ನೀರು ಇಳಿತಾನೆ ಇರುತ್ತೆ. ಎಲ್ಲೆಲ್ಲಿ ನೀರು ಇಳಿಯುತ್ತೆ ಅಲ್ಲೆಲ್ಲ ಒಂದೊಂದು ಝರಿ ಕ್ರಿಯೇಟ್ ಆಗಿರುತ್ತೆ. ಅದನ್ನು ನೋಡೋ ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಅತ್ಯದ್ಭುತ ಅಂದ್ಕೊಳ್ಳಿ. ಚಾರ್ಮಾಡಿಗೆ ಏನಾದರೂ ಅಪ್ಪಿ ತಪ್ಪಿ ಫಸ್ಟ್ ಟೈಮ್ ಯಾರಾದರೂ ಬಂದ್ಬಿಟ್ರೆ ಫಿದಾ ಆಗೋದ್ರಲ್ಲಿ ನೋ ಡೌಟ್ ಅಂದ್ಕೊಳ್ಳಿ. ಏನಕ್ಕಂದರೆ ಈ ಒಂದು ಅದ್ಭುತವಾದಂಥ ನೇಚರ್ನ ನೋಡಿ, ಅದ್ಭುತವಾದಂಥ ವ್ಯೂಗಳನ್ನ ನೋಡಿ ಕಳೆದು ಹೋಗದೆ ಇರೋರು ಯಾರು ಹೇಳಿ? ಆಬ್ವಿಯಸ್ಲಿ ಎಲ್ಲರೂ ಕಳೆದೋಗ್ತಾರೆ. ಎಲ್ರಿಗೂ ನೇಚರ್ ಅಂದರೆ ಇಷ್ಟ. ಅದು ಈ ಥರ ವ್ಯೂಗಳು ಸಿಕ್ಕರಂತೂ ಇನ್ನೂ ಖುಷಿಯಿಂದ ಆನಂದಿಸ್ತಾ ಎಂಜಾಯ್ ಮಾಡ್ತಾರೆ. ಬ್ಯೂಟಿ. ಸದ್ಯಕ್ಕೆ ಜರ್ನಿ ಕಂಟಿನ್ಯೂ ಮಾಡುವ. ಅಲ್ಲಿ ಒಂದು ವ್ಯೂ ಅಂತ ಹೇಳಿದ್ನಲ್ವ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ಅಂತ ಬನ್ನಿ ನಿಮಗೆ.
ಅಲ್ಲಿ ನೋಡಿ ಒಂದು ವಾಟರ್ ಫಾಲ್ಸ್ ಥರ ಕಾಣಿಸ್ತಾ ಉಂಟು, ವೈಟಾಗಿ ಒಂದು ನೋಡಿ. ಇವಾಗ ಝೂಮ್ ಮಾಡಿದ್ದೀನಿ, ಹೆಂಗಿದೆ ನೋಡಿ. ಅದು ಫುಲ್ಲು ಹಚ್ಚ ಹಸಿರು, ಅದರ ಮಧ್ಯೆ ವೈಟಾಗಿ ಲೈನ್ ಹಾಕಿರೋ ಥರ ವಾಟರ್ ಫಾಲ್ಸ್ ಬರ್ತಾ ಇದೆ. ಅದು ಯಾವುದಪ್ಪ ಅಂದರೆ ನಾನು ಆವಾಗಲೇ ತೋರಿಸ್ದೆ ಗೊತ್ತಾ, ಒಂದು ಜಾಗದಲ್ಲಿ ನಿಂತ್ಕೊಂಡು ಆವಾಗಲೇ ಎಂಟ್ರಿ ಆಗಬೇಕಾದ್ರೆ ಅದೇ ಒಂದು ವಾಟರ್ ಫಾಲ್ಸು. ನಾನು ಇವಾಗ ಕೆಳಗಡೆಗೆ ಇಳಿದ್ಬಿಟ್ಟು ಬಂದಿದ್ದೀನಲ್ವ, ಹಾಗಾಗಿ ಅಷ್ಟು ಚಿಕ್ಕದಾಗಿ ಅಷ್ಟು ದೂರದಿಂದ ಹಂಗೆ ಕಾಣಿಸ್ತಾ ಇರೋದು. ಇವಾಗ ನಾನು ಅದೇ ರೋಡಲ್ಲಿ ವಾಪಸ್ ಹೋಗಬೇಕು. ಬನ್ನಿ ಕಂಟಿನ್ಯೂ ಮಾಡುವ. ಬಿಸಿಲು ಸಿಕ್ಕಾಪಟ್ಟೆ ಆಗಿದೆ, ಮುಂದೆ ಹೋಗ್ತಾ ಹೋಮ್ ಸ್ಟೇಗೆ ಹೋಗ್ತಾ ಸಿಗ್ತೀನಂತೆ ನಿಮಗೆ.